ನಾವು ಹೆಂಗ್ ಸರ್ ಬದುಕೋದು ಬಾಳೋದಿಲ್ಲ ಈ ಬೆಂಗಳೂರಲ್ಲಿ? ಡೀಸೆಲ್ ಒಂದು ಜಾಸ್ತಿ ಆದರೆ ಎಂಟೈರ್ ಇಂಡಿಯಾದಲ್ಲಿ ಎಲ್ಲ ಐಟಮು ಜಾಸ್ತಿ ಆಗುತ್ತೆ.
ಆಡಳಿತ ಮಾಡೋರ್ಗೆ ನಾವು ಹೇಳೋಕ್ಕಾಗತ್ತಲ್ಲ, ಬಡವರಲ್ಲಿ ಕೊಡೋದೆಂತಕ್ಕೆ, ಜಾಸ್ತಿ ಮಾಡೋದೆಂತಕ್ಕೆ?
ಆಲ್ಕೋಹಾಲ್ ಅಲ್ಲಿ ಇನ್ಕ್ರೀಸ್ ಮಾಡಿಕೊಂಡು ಡೀಸೆಲ್ ಅಲ್ಲಿ ಕಡಿಮೆ ಮಾಡ್ರಿ, ಜನರಿಗೆ ಅನುಕೂಲ ಆಗುತ್ತೆ.
ಬಿಟ್ಟಿ ಕೊಟ್ಟು ಬಿಟ್ಟಿ ಭಾಗ್ಯ ಕೊಟ್ಟು ಕರ್ನಾಟಕ ಬರ್ಬಾದ್ ಮಾಡ್ತಾರೆ. ಖಂಡಿತ ಸರ್ಕಾರ ಸರಿ ಇಲ್ಲ.
ಹಾಲು ವಿದ್ಯುತ್ ಟೋಲ್ ದರ ಏರಿಕೆಯ ಮಧ್ಯೆ ಈಗ ರಾಜ್ಯ ಸರ್ಕಾರ ಮತ್ತೊಂದು ಬರೆ ಎಳೆದಿದೆ. ದಿನೇ ದಿನೇ ರಾಜ್ಯ ಸರ್ಕಾರ ತೆಗೆದುಕೊಳ್ತಾ ಇರುವಂತಹ ನಿರ್ಧಾರದಿಂದ ಜನ ಆಕ್ರೋಶಕ್ಕೆ ಕಾರಣವಾಗಿದೆ. ರಾಜ್ಯದ ಜನರ ಬದುಕು ಮತ್ತಷ್ಟು ಭಾರವಾಗಿದೆ. ಇದೀಗ ಸರ್ಕಾರ ಮತ್ತೊಂದು ಶಾಕ್ ನೀಡಿದ್ದು, ಡೀಸೆಲ್ ಮೇಲಿನ ಮಾರಾಟ ತೆರಿಗೆಯನ್ನು ಹೆಚ್ಚಿಸಿದೆ. ಈವರೆಗೂ ಹದಿನೆಂಟು ಪಾಯಿಂಟ್ ನಲವತ್ನಾಲ್ಕು ಇದ್ದಂತಹ ಮಾರಾಟ ತೆರಿಗೆಯನ್ನು ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಹದಿನೇಳು ಪರ್ಸೆಂಟ್ಗೆ ಹೆಚ್ಚಿಸಲಾಗಿದೆ. ಇದರಿಂದ ಡೀಸೆಲ್ ಬೆಲೆ ಕನಿಷ್ಠ ಎರಡು ರೂಪಾಯಿ ಹೆಚ್ಚಳವಾಗಲಿದ್ದು, ಸದ್ಯ ಬೆಂಗಳೂರಿನಲ್ಲಿ ಲೀಟರ್ ಡೀಸೆಲ್ ಬೆಲೆ ಎಂಬತ್ತೆಂಟು ಪಾಯಿಂಟ್ ತೊಂಬತ್ತೊಂಬತ್ತು ಇದೆ. ಮಧ್ಯರಾತ್ರಿ ತೊಂಬತ್ತೊಂದು ರೂಪಾಯಿ ಏರಿಕೆ ಆಗ್ತಾ ಇದ್ದು, ಕಳೆದ ವರ್ಷ ಜೂನ್ ತಿಂಗಳ ಡೀಸೆಲ್ ಪೆಟ್ರೋಲ್ ಬೆಲೆಯ ಮೇಲೆ ರಾಜ್ಯ ಸರ್ಕಾರ ಮೂರು ರೂಪಾಯಿ ಸೆಸ್ ವಿಧಿಸಿತ್ತು. ಡೀಸೆಲ್ ಮೇಲಿನ ಮಾರಾಟ ತೆರಿಗೆ ಹೆಚ್ಚಳದಿಂದ ವಾಹನ ಸವಾರರು ಸರ್ಕಾರದ ವಿರುದ್ಧ ಆಕ್ರೋಶಗೊಂಡಿದ್ದಾರೆ.
ಮೊದಲಿಂದಾನು ಜಾಸ್ತಿ ಮಾಡ್ತಾನೆ ಇದ್ದಾರೆ, ಕಡಿಮೆ ಅಂತೂ ಮಾಡಿಲ್ಲ. ನಮಗೆ ರೇಟ್ ಕೊಡೋದೇ ಕಡಿಮೆ ಕೊಡ್ತಾಯಿದ್ದಾರೆ. ಆದ್ದರಿಂದ ಡೀಸೆಲ್ ರೇಟು ಜಾಸ್ತಿ ಮಾಡಿದ್ರು. ಮೊದಲು ಐವತ್ತೈದು ರೂಪಾಯಿ ಡೀಸೆಲ್ ಇದ್ದಾಗ ಏರ್ಪೋರ್ಟ್ ಡ್ರಾಪ್ ಮಾಡಿದ್ರೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಸಿಗ್ತಿತ್ತು. ಇವಾಗ ಡೀಸೆಲ್ ರೇಟು ಜಾಸ್ತಿ ಆಗಿದೆ, ನಮ್ಗೆ ಕೊಡೋ ರೇಟು ಕಡಿಮೆ ಆಗಿದೆ. ನಾವು ಹೆಂಗೆ ಸರ್ ಬದುಕೋದು ಬಾಳೋದಿಲ್ಲ ಈ ಬೆಂಗಳೂರಲ್ಲಿ, ಈ ಟ್ರಾಫಿಕಲ್ಲಿ? ಫ್ರೀ ಕೊಡಬೇಡಿ, ಕೆಲಸ ಕೊಡಿ, ದುಡಿಮೆ ಕೊಡಿ. ನಾವೇ ನಾವೇ ಗೌರ್ಮೆಂಟ್ಗೆ ಟ್ಯಾಕ್ಸ್ ಕಟ್ತೀವಿ. ನಿಮ್ಮ ಫ್ರೀ ತಗೊಂಡು ನಾವೇನು ಮಾಡೋಣ? ದುಡಿಮೆ ಕೊಟ್ಟರೆ ನಾವೇನಕ್ಕೆ ನಿಮ್ಮ ಹತ್ರ ಬೇಕು ಕೈ ಚಾ ಕೈ ಚಾಚೋಣ? ಫ್ರೀ ಕೊಡೋದು ಬಿಟ್ಟು ನಿಲ್ಸೋದು ಬಿಟ್ಟು ಜನರಿಗೆ ಕೆಲಸ ಕೊಡಿ, ದುಡಿಮೆ ಕೊಡಿ. ನಾವೇ ಗೌರ್ಮೆಂಟ್ಗೆ ಟ್ಯಾಕ್ಸ್ ಕಟ್ತೀವಿ, ನಾವೇ ರಿಟರ್ನ್ ಕೊಡ್ತೀವಿ ಅವ್ರಿಗೆ. ಎಲ್ಲರಿಗೂ ಕಷ್ಟ ಆಗುತ್ತೆ. ಡೀಸೆಲ್ ಒಂದು ಜಾಸ್ತಿ ಆದರೆ ಎಂಟೈರ್ ಇಂಡಿಯಾದಲ್ಲಿ ಎಲ್ಲ ಐಟಮು ಜಾಸ್ತಿ ಆಗುತ್ತೆ. ಟ್ರಾನ್ಸ್ಪೋರ್ಟ್ ರೇಟ್ ಜಾಸ್ತಿ ಆಗುತ್ತೆ, ತರಕಾರಿ ಜಾಸ್ತಿ ಆಗುತ್ತೆ, ಎಲ್ಲ ಜಾಸ್ತಿ ಆಗುತ್ತೆ.
ನಾನು ಇವತ್ತು ಗೊತ್ತು ನನಗೆ ಇವಾಗ ಗೊತ್ತಾಗ್ತಾ ಇದೆ it's ninety one ಅಂತ. I mean, it's pretty bad situation ನೋಡಿದ್ರೆ all over India. I think the new you know finance minister's decision, it's very bad. ಪರ ಚೆನ್ನಾಗಿಲ್ಲ ಆ್ಯಕ್ಚುಲಿ. ಒಂದು ಫುಲ್ ಟ್ಯಾಂಕ್ ಹಾಕೋಕ್ಕೆ ನಮ್ಗೆ ಎಷ್ಟಾಗುತ್ತೆ ಇವಾಗ ಸದ್ಯಕ್ಕೆ? ಎರಡು ಸಾವಿರ ರೂಪಾಯಿ ಡೀಸೆಲ್ ಹಾಕಿದ್ದೀನಿ. You can see the rate there, it's not good. ಕಷ್ಟ ಆಗ್ತಾ ಇದೆ. ಅಫ್ಕೋರ್ಸ್ ಸ್ಯಾಲ್ರಿ ಜಾಸ್ತಿ ಆಗ್ತಾ ಇಲ್ಲ, ಟ್ಯಾಕ್ಸ್ ಎಲ್ಲರಿಗೂ ಟ್ಯಾಕ್ಸ್ ಕೊಡಬೇಕು, ಜಾಸ್ತಿ ಆಗ್ತಾ ಇದೆ. ಏನು ನಾವೇನು ನಾವೇನು ಹೇಳೋದು, ಏನು ಪ್ರಯೋಜನ ಇಲ್ವಲ್ಲ ಹೇಳ್ಬಿಟ್ಟು. ನಾವೇ ಸೆಲೆಕ್ಟ್ ಮಾಡಿರೋ ರಾಜ್ಯಸಭೆ ಅವರು ನೋಡ್ಬಿಟ್ಟು ಕಮ್ಮಿ ಮಾಡಿಸ್ಬೇಕು. ಬಟ್ ಪ್ರಾಬಬ್ಲಿ ಕಮ್ಮಿ ಆಗುತ್ತೆ ಅಂತ ವಿಶ್ವಾಸ ಇದೆ ಅಷ್ಟೇ.
Price is increasing daily, day by day. Uh, another petrol bunks there are uh, eighty, eighty rupees something, but here itself ninety-one rupees. So I cannot afford, some people cannot afford diesel and all. कुछ लोग रहते हैं लाइक अफोर्ड नहीं कर सकते वो कहीं पे जाने पर। अब पेट्रोल तो गवर्नमेंट से ही है ना, गवर्नमेंट जी एस टी कुछ लेती है तो कुछ कम करना पड़ेगा उनको। गवर्नमेंट से एक रिक्वेस्ट है कि प्राइस थोड़ा लो कीजिए।
ನೋಡಿ, ವರ್ಷ ವರ್ಷ ಆದರೆ ಟೋಲ್ ಜಾಸ್ತಿ ಮಾಡ್ತಾರೆ, ರೋಡ್ ಟ್ಯಾಕ್ಸ್ಗಳು ಜಾಸ್ತಿ ಮಾಡಿದ್ದಾರೆ. ಅಲ್ಲಿ ರೋಡ್ಗಳು ನೋಡ್ರಿ ಎಲ್ಲ ಕಿತ್ತೋಗಿದೆ. ಅದರಲ್ಲಿ ಇದು ಜಾಸ್ತಿ ಮಾಡ್ಕೊಂಡ್ರೆ ಅವ್ರಿಗೆ ಆಡಳಿತ ಮಾಡೋರ್ಗೆ ನಾವು ಹೇಳೋಕ್ಕಾಗತ್ತಲ್ಲ, ಬಡವರಲ್ಲಿ ಅದು ಅವರೇ ತಿಳ್ಕೊಬೇಕು ಜನಗಳ ಕಷ್ಟಗಳನ್ನ, ಡ್ರೈವರ್ಗಳನ್ನ. ಮಾಡೋದು ತುಂಬ ಕಷ್ಟ ಇದೆ, ಕಟ್ಟೋದೆಲ್ಲ ಜಾಸ್ತಿ ಇದೆ. ಇವಾಗೇನೋ ನೀರು ಬಿಲ್ ಏನೋ ಅದು ಜಾಸ್ತಿ ಮಾಡ್ತಾ ಇದ್ದಾರಂತೆ, ಕರೆಂಟ್ ಬಿಲ್ ಅದು ಕೊಡೋದೆಂತಕ್ಕೆ ಜಾಸ್ತಿ ಮಾಡೋದೆಂತಕ್ಕೆ, ಇಲ್ಲ ನಿಲ್ಲಿಸ್ಬಿಡ್ಬೇಕು. ಒಂದು ಮೂರು ನಾಲ್ಕು ಸ್ಕೀಮ್ ನಿಲ್ಲಿಸ್ಬಿಡ್ಬೇಕು, ಅವಶ್ಯಕತೆ ಇಲ್ಲ ಅನ್ಕೋತೀನಿ ನನಗೆ ತಿಳ್ಮಟ್ಟಿಗೆ. ಕೊಟ್ಟು ತೊಗೊಳ್ಳೋ ಬೇಕಾಗಿಲ್ಲ ಅದು ನಮಗೆ. ಏನೋ ಅವ್ರು ತಿಳ್ ಅವರೇ ಯೋಚನೆ ಮಾಡ್ಬೇಕು ಇದನ್ನೆಲ್ಲ. ದೊಡ್ಡವ್ರು ಬೇರೆ, ಅವರೆಲ್ಲ ಬೇರೆ, ತಿಳ್ಕೊಬೇಕು ಅವರೇ ಅದನ್ನು. ಕಷ್ಟ ಆಗುತ್ತಾ ಆಗ್ತಾ ಇದೆ ಅಂತಲ್ಲ, ಆಗ ಆಲ್ರೆಡಿ ಕಷ್ಟದಲ್ಲೇ ಇದೀವಲ್ಲಿ, ಆಗುತ್ತೆ ಅನ್ನಲ್ಲ, ಕಷ್ಟದಲ್ಲೇ ಇರೋದಲ್ಲಿ ತಿಳ್ಕೊಬೇಕು ಅವರೇ. ಡ್ರೈವರ್ಗಳ ಕಷ್ಟನ ಜನರ ಕಷ್ಟ ತಿಳ್ಕೊಬೇಕು. ಒಳ್ಳೇದು ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವು ಒಳ್ಳೇದಕ್ಕೋಸ್ಕರ ತಲೆ ಮೇಲೆ ಬೆನ್ನಿಂದ ಹಾಕೊಳಕ್ಕಾಗಲ್ವಲ್ಲ. ಒಂದು ಅವಕಾಶ ಕೊಟ್ಟಿದ್ದಾರೆ, ಕಿತ್ತಾಡೋದು ನಿಮ್ಮಲ್ಲಿ ನಿಮ್ಮ ಮನೆಯೊಳಗಡೆ ಇಟ್ಕೊಬೇಕೇ ಹೊರ್ತು ಆಚೆ ತೋರಿಸ್ಕೊಂಡ್ರು ಐದು ಕೊಡ್ತೀನಿ ಅಂದ್ಬಿಟ್ಟು ಅಭಿವೃದ್ಧಿ, ಅದು ಅಭಿವೃದ್ಧಿ ಅಲ್ಲ, ಅದು ಅದು ಸಹಾಯ. ಅದು ಅಭಿವೃದ್ಧಿ ಬೇರೆ, ಸಹಾಯ ಬೇರೆ. ದಯವಿಟ್ಟು ಅಭಿವೃದ್ಧಿ ಮಾಡಿ, ಸಹಾಯ ಅದು ಇದ್ದಿದೆ ಅದು.
ಅದು ಏನು ಕಡಿಮೆ ಮಾಡ್ಬೇಕು, ಪಬ್ಲಿಕ್ ಎಲ್ಲ ತೊಂದರೆ ಆಗುತ್ತೆ. ಏನೋ ಪಾಪ ಅವರು ಇವರು ಏನೋ ಕಷ್ಟ ಇರ್ತಾರೆ, ಬಡವರು ಇರ್ತಾರೆ, ಎಲ್ಲ ಇರ್ತಾರೆ. ದಿನೇ ದಿನ ಬೆಲೆ ಜಾಸ್ತಿ ಆಗ್ಬಿಟ್ರೆ ಏನು ಮಾಡೋಕ್ಕಾಗತ್ತೆ? ಅವ್ರಿಗೆ ಮೇಲೆ ಅಧಿಕಾರಿಗೆ ಹೇಳ್ಬೇಕಷ್ಟೆ. ಅದೇ ಹಿಂದಿನ ದಿನ ಹೆಚ್ಚಿಗೆ ಅಂದರೆ ನೆಕ್ಸ್ಟ್ ಎರಡು ರೂಪಾಯಿ, ನೆಕ್ಸ್ಟ್ ಎರಡು ರೂಪಾಯಿ ಅಂದರೆ ಎಲ್ಲೋ ಬೆಳ್ಕೊಂಡು ಹೋಗ್ಬಿಡ್ತೈತೆ. ಬಡವ್ರು ಬಡವ್ರು ಹಂಗೆ ಇರಬೇಕು, ಸಾಕೋರು ಸಾಕೋರು ಹಂಗೆ ಇರಬೇಕು. ಸರ್ಕಾರ ಎಲ್ಲಿ ಕೊಡ್ತಾರೆ ಸರ್? ಸರ್ಕಾರ ಅವ್ರವರು ಎಲ್ಲ ಅವ್ರವರೇ ಧ್ವಂಸ ಮಾಡ್ತಾವ್ರೆ. ನಮ್ಗೆ ಎಲ್ಲಿ ಬಡವ್ರಿಗೆ ಎಲ್ಲಿ ಕೊಡ್ತಾವ್ರೆ? ಅವ್ರವರೇ ತಗೋತಾವ್ರೆ. ರಾಜ್ಯ ಸರ್ಕಾರ ಏನಿಲ್ಲ, ರಾಜ್ಯ ಸರ್ಕಾರ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀರಿ, ಅವರು ಚೆನ್ನಾಗಿರ್ತಾರೆ. ಅದೇ ನಮ್ಮ ಬಡವ್ರನ್ನ ಬೆಳೆಸ್ಬೇಕಷ್ಟೆ.
ಏನು ಗೊತ್ತಾ, ಆ, ಇದು ಬಂದ್ಬಿಟ್ಟು ಜಾಸ್ತಿ ನಮ್ಮ lower middle class and middle ಕ್ಲಾಸ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಡೀಸೆಲ್ ರೇಟ್ ಹೆಚ್ಚಾಗಿದೆ, but it is a very bad thing. ಆದರೆ ಕೇಂದ್ರ ಸರ್ಕಾರ ಆದರೂ ರಾಜ್ಯ ರಾಜ್ಯ ಸರ್ಕಾರ ಮೇನ್ ಆಗಿ they have to look into this matter. ಯಾಕಂದರೆ ತುಂಬ ಅನುಕೂಲ ಆಗಲ್ಲ ಜನರಿಗೆ, and they have to look to the ಏನಂತಾರೆ ಇಂಟ್ರೆಸ್ಟ್ ಆಫ್ the public. ಖಂಡಿತ ಕಷ್ಟ ಆಗುತ್ತೆ ಬಡವ್ರಿಗೆ ಮತ್ತು lower middle class, middle class ಅವ್ರಿಗೆ ತುಂಬ ಕಷ್ಟ ಆಗುತ್ತೆ. They have to look into it and you know probably increase in, if you want ಜಾ ಜಾಸ್ತಿ ರೆವೆನ್ಯೂ, ಆಲ್ಕೋಹಾಲಲ್ಲಿ ಇನ್ಕ್ರೀಸ್ ಮಾಡಿಕೊಂಡು ಡೀಸೆಲಲ್ಲಿ ಕಡಿಮೆ ಮಾಡಿರಿ, ಜನರಿಗೆ ಅನುಕೂಲ ಆಗುತ್ತೆ.
ಸರ್ಕಾರನೇ ಸರಿ ಇಲ್ಲ ಸರ್. ಫಸ್ಟ್ ಆಫ್ ಆಲ್ ಸರ್ಕಾರನೇ ಸರಿ ಇಲ್ಲ. ಬಿಟ್ಟಿ ಕೊಟ್ಟು ಬಿಟ್ಟಿ ಭಾಗ್ಯ ಕೊಟ್ಟು ಕರ್ನಾಟಕ ಬರ್ಬಾದ್ ಮಾಡ್ತಾರೆ ತುಂಬ. ನೋಡಿ, ಇನ್ನು ಹೋಗ್ತಾ ಹೋಗ್ತಾ ಯಾವ ಯಾವ ಹೋಗುತ್ತೆ ನೋಡಿ. ಮುಂದೆ ಹೋಗ್ತಾ ಹೋಗ್ತಾ ಬಿಟ್ಟಿ ಕೊಟ್ಟು ಬಿಟ್ಟಿ ಕೊಟ್ಟು ಎಲ್ಲ ರೇಟು ಏರಿಸ್ತಾರೆ. ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ರು ಅಲ್ಲಿ ಕೊಡೋದು, ಇಲ್ಲಿ ಇಸ್ಕೊಳ್ಳೋದು. ಬಸ್ ಫ್ರೀ, ಗಂಡಸು ಕೊಡೋದು, ಹೆಂಗಸರು ಕೊಡೋದು, ಗಂಡಸು ಕಿತ್ಕೊಳ್ಳೋದು, ಹೆಂಗಸು ಕೊಡೋದು, ಈ ಥರ ಎಲ್ಲ ತುಂಬ ಮಾಡ್ತಾರೆ. ಖಂಡಿತ ಸರ್ಕಾರ ಸರಿ ಇಲ್ಲ. ಹೇಳ್ಬೇಕು ಅಂದರೆ ಒಂದು ರೀತಿ ಹೇಳ್ಬೇಕು ಅಂದರೆ ಕಚಡ ಸರ್ಕಾರ ಅಂತ ಹೇಳ್ಬೋದು. ವೇಸ್ಟು, ಏನು ಉಪಯೋಗ ಇಲ್ಲ. ಫ್ರೀ ಕೊಟ್ಟು ಫ್ರೀ ಯಾರು ಫ್ರೀ ಕೊಡಿ ಅಂತ ಬಡವ್ರು ಯಾರು ಫ್ರೀ ಕೊಡಿ ಅಂತ ಯಾರು ಹೋಗಿತ್ತಿಲ್ಲ ಸರ್. ದಯವಿಟ್ಟು ಇವರೇ ಮಾಡಿದ್ದು. ಫ್ರೀ ಕೊಡಿ ನಮಗೆ ಅಂತ ಬಡವ್ರು ಯಾರು ಕಷ್ಟಪಟ್ಟು ಕೆಲಸ ಮಾಡ್ತಿದ್ರು, ಅವ್ರು ಏನೋ ಮಾಡ್ಕೊಳ್ತಾ ಇದ್ರು. ಇವರು ಎಲ್ಲನೂ ಫ್ರೀ ಕೊಡ್ತೀನಿ ಫ್ರೀ ಕೊಡ್ತೀನಿ ಅಂದ್ಬಿಟ್ಟು ಓಟ್ಗೋಸ್ಕರ ಗೆಲ್ಲಕ್ಕಾಗಲ್ಲ ಅಂತ ಗೊತ್ತಿತ್ತು ಅವ್ರಿಗೆ. ಓಟ್ಗೋಸ್ಕರ ಗೆಲ್ ಗೆಲ್ ಗೆಲ್ಲಕ್ಕೋಸ್ಕರ ಫ್ರೀ ಮಾಡ್ಬಿಟ್ಟು ಎಲ್ಲ ಹಾಳು ಮಾಡಾಕ್ಬಿಟ್ರು. ಕರ್ನಾಟಕನೇ ಹಾಳು ಮಾಡ್ತಾವ್ರೆ. ಸರಿಯಾಗಿ ಒಂದು ರೋಡ್ ಆಗ್ತಾ ಇಲ್ಲ ಎಲ್ಲ ಕಡೆನೂ. ಒಂದು ಟಾರ್ ಟಾರ್ ರೋಡು ಸರಿಯಾಗಿ ಆಗ್ತಾಯಿಲ್ಲ. ಬರ್ತಾ ಬರ್ತಾ ನೋಡಿ, ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಏನೇನು ಆಗ್ತಾರೆ ಕರ್ನಾಟಕ. ಸರ್ಕಾರ ಫಸ್ಟ್ ಹೋಗ್ಬೇಕು, ಇಲ್ಲ ಬಿಟ್ಟಿ ಭಾಗ್ಯ ಕ್ಯಾನ್ಸಲ್ ಮಾಡಬೇಕು. ಇದು ನಮ್ಗೆ ಕೇಳೋದು.
ಡೀಸೆಲ್ ದರ ಹೆಚ್ಚಿಗೆ ಮಾಡಿದ್ದಾರೆ.
ಮಾಡಬಾರ್ದು. ಯಾಕೆ ಅಂತಂದರೆ ಡೀಸೆಲ್ ದರ ಏರಿಸಿದ್ರೆ ಸಬ್ಸಿಕ್ವೆಂಟ್ಲಿ ಬೇರೆ ಎಲ್ಲ ದರನೂ ಹೆಚ್ಚಾಗತ್ತೆ. ಹೋಟ್ಲು ತಿಂಡಿ ಇರ್ಬೋದು, ಸಾಗಾಣಿಕೆ ಇರ್ಬೋದು, ಮತ್ತೊಂದು ಎಲ್ಲದೂ ರೇಟ್ ಜಾಸ್ತಿ ಆಗೇ ಆಗುತ್ತೆ. ಮಾಡಬಾರ್ದಿತ್ತು. ಆದರೆ ಮುಖ್ಯಮಂತ್ರಿಗಳು, ಈ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಐವತ್ತೆರಡು ಸಾವಿರ ರೂಪಾಯಿ ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ಅದನ್ನು ವ್ಯವಸ್ಥೆ ಅಡ್ಜಸ್ಟ್ ಮಾಡಬೇಕು. ಅಡ್ಜಸ್ಟ್ ಮಾಡ್ಕೊಳ್ಳಿ ಯಾವ್ಯಾವ್ದ್ರಲ್ಲಿ ಹಾಲಿನ ದರ ಆಯಿತು, ಸ್ಟಾಂಪ್ ಡ್ಯೂಟಿ ಆಯಿತು, ಬೇರೆ ಬೇರೆ. ಈಗ ಬ ಇತ್ತೀಚೆಗೆ ಒಂದು ಒಂದು ವರ್ಷ ಅವರ ಅಧಿಕಾರ ಸ್ವೀಕಾರ ಮಾಡಿದ್ಮೇಲೆ ಅವತ್ತಿಂದ ಇವತ್ತಿನ ತನಕನೂ ಎಲ್ಲಾದ ಮೇಲೆ ಕರ ಹಾಕ್ತಾನೇ ಹೋಗ್ತಾ ಇದ್ದಾರೆ. ಯಾಕೆ ಹಾಕ್ತಾ ಹೋಗ್ತಾರೆ ಅಂತಂದರೆ ಅವರಿಗೆ ಬಜೆಟಲ್ಲಿ ದುಡ್ಡಿರಲ್ಲ, ಸಾಲಗಳನ್ನು ಎಷ್ಟು ಮಾಡ್ತಾರೆ? ಒಂದು ಲಕ್ಷ ಚಿಲ್ಲರೆ ಸಾಲ ಮಾಡಿದ್ದಾರೆ, ಒಂದು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಇದನ್ನು ಸರಿದೂಗಿಸ್ಬೇಕಲ್ಲ, ಜನರಿಗೆ ಆಶ್ವಾಸನೆ ಕೊಟ್ಬಿಟ್ಟಿದ್ದಾರೆ, ಅದು ವಾಪಸ್ ತಗೊಳ್ಳೋಂಗಿಲ್ಲ. ಈಗ ಅಕಸ್ಮಾತ್ ಇವ್ರು ಏನಾದರೂ ಮಾತು ಕೊಟ್ಟ ಮಾತು ತಪ್ಪಿದ್ರೆ ಮುಂದೆ ಸರ್ಕಾರ, ರಾಜ್ಯ ಸರ್ಕಾರ ಮತ್ತೆ ಬರಲ್ಲ ಅಂತ. ಅದಕ್ಕಿಂತ ಇಂಪಾರ್ಟೆಂಟು ನಾವು ಐದು ವರ್ಷ ಇರಬೇಕು, ಅವರಿಗೆ ಆಶ್ವಾಸನೆ ಕೊಟ್ಬಿಟ್ಟಿದ್ದೀವಿ ಗ್ಯಾರಂಟಿ ಯೋಜನೆನ. ಮತ್ತು ಇಷ್ಟು ಮುಗಿಸ್ತಾರೆ ಆಪೋಸಿಷನ್ ಎಲ್ಲ ಇವ್ರು ಬಾಯಿ ಬಂದಂಗೆ ಬೈತಾರೆ, ಹಿಗ್ಗಾಮುಗ್ಗ ಕ್ಲಾಸ್ ತಗೊಂತಾರೆ. ಅದು ವಯಬಲ್ ಅಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಆದ್ದರಿಂದ ಇವ್ರಿಗೆ ಡೀಸೆಲ್ ಸೇರಿದಂತೆ ಎಲ್ಲ ಮೇಲೆ ಕರ, ಯಾವುದೆಲ್ಲದ ಮೇಲೆ ಕರ ಹಾಕಬೇಕು ಅಂತ ಅವಕಾಶ ಅವಕಾಶಗಳಿರುತ್ತೆ. ಇದಿಷ್ಟಿಗೆ ಮುಗಿಲಿಲ್ಲ, ಇನ್ನು ಯಾವ್ದ್ರ ಮೇಲೆ ಅವಕಾಶ ಆಗತ್ತೆ ಎಲ್ಲ. ಸಿದ್ದರಾಮಣ್ಣ ಫೈನಾನ್ಷಿಯಲಿ ಭಾರಿ ಬುದ್ಧಿವಂತ, ಯಾವ I A S officer ಇಲ್ಲ, ಯಾವ ಆರ್ಥಿಕ ತಜ್ಞರು ಇಲ್ಲ. ಅವ್ರು ಹದಿಮೂರು ವರ್ಷ ಹದಿಮೂರು ಬಜೆಟನ್ನು ಮಂಡಿಸಿದ್ದಾರೆ, ತುಂಬ ಬುದ್ಧಿವಂತರು. ಅವರಿಗೆ ಸಿದ್ದರಾಮಣ್ಣನಿಗೆ ಮೊದಲನೇ ಸರಿ ಬಜೆಟ್ ಮಂಡನೆ ಮಾಡಿಸ್ಬೇಕಾದ್ರೆ ಎಲ್ಲರೂ ಇವನ್ ಕುರುಬ, ಇವನಿಗೆ ಒಂದು ಎರಡು ಬರುತ್ತಾ ಇಲ್ಲ, ಅಲ್ಲಿ ಐದನೇ ಐದನೇ ಕ್ಲಾಸು ಏನೋ ಅಂತ ಅವನು ಲಾ ಮಾಡಿದ್ದಾರೆ ಅಡ್ವೊಕೇಟ್ ಸರಿ. ಆದರೆ ಈ ಕುರುಬ ಏನು ಮಾಡ್ತಾನೆ, ಬಜೆಟ್ ಹೆಂಗೆ ಮಾಡಿ ಮಂಡಿಸ್ತಾನೆ ಅಂತ. ಈ ದೇಶದಲ್ಲಿ ಅತ್ಯುತ್ತಮವಾದ ಬಜೆಟ್ ಮಂಡಿಸಿರೋದು ಅಂದರೆ ಅದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಆದರೆ ಈಗ ಈ ಡೀಸೆಲ್ ಏರಿಸಿರೋದು ಏನಕ್ಕೆ ಅಂತಂದರೆ ಅನಿವಾರ್ಯ, ಅವರು ಅದನ್ನೆಲ್ಲ ಮೇಕಪ್ ಮಾಡಿ ಬಜೆಟ್ ಅಡ್ಜಸ್ಟ್ ಮಾಡಿ ಅವರು ಈ ಗ್ಯಾರಂಟಿ ಯೋಜನೆಗಳನ್ನು ಮುಂದುವರಿಸಬೇಕಾಗಿದೆ, ಅದಕ್ಕೋಸ್ಕರ. ಬಟ್ ಈಗ ಇದು ಮಾಡಿರೋದು ತುಂಬಾ ಕಷ್ಟ, ಜನರಿಗೆ ತುಂಬ ಅನಾನುಕೂಲ ಆಗುತ್ತೆ. ರೆಸ್ಪೆಕ್ಟಲ್ಲಿ ಬೇರೆ ಬೇರೆ ಎಲ್ಲ ಈ ಡೀಸೆಲ್ ದರ ಜಾಸ್ತಿ ಆದರೆ ಎಲ್ಲ ದರನೂ ಆಟೋಮೆಟಿಕಲಿ ಜಾಸ್ತಿ ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರ, ಇದು ರಾಜ್ಯದ ಜನರ ಸ್ಥಿತಿಗತಿ. ದಿನನಿತ್ಯ ದರಗಳನ್ನು ಏರಿಕೆ ಮಾಡೋದ್ರಿಂದ ಜನರ ಬದುಕು ದುಸ್ಥಿತಿಗೆ ಬಂದಿದೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಈ ರೀತಿಯಾಗಿ ಪದೇ ಪದೇ ಹೆಚ್ಚಳ ಮಾಡೋದ್ರಿಂದ ಜನಸಾಮಾನ್ಯರ ಬದುಕು ನರಕವಾಗಿದೆ. ಇದು SAMRAT TV, ಸದಾ ನೊಂದವರೊಂದಿಗೆ.
ನಾವು ಹೆಂಗ್ ಸರ್ ಬದುಕೋದು ಬಾಳೋದು ಇಲ್ಲಿ ಬೆಂಗಳೂರಲ್ಲಿ? ಡೀಸೆಲ್ ಒಂದು ಜಾಸ್ತಿ ಆದರೆ ಎಂಟೈರ್ ಇಂಡಿಯಾದಲ್ಲಿ ಎಲ್ಲ ಐಟಮು ಜಾಸ್ತಿ ಆಗುತ್ತೆ.
ಆಡಳಿತ ಮಾಡೋರ್ಗೆ ನಾವು ಹೇಳಕ್ಕಾಗತ್ತಲ್ಲ, ಬಡವರಲ್ಲಿ ಕೊಡೋದೆಂತಿಕೆ, ಜಾಸ್ತಿ ಮಾಡೋದೆಂತಿಕೆ.
ಆಲ್ಕೋಹಾಲ್ ಅಲ್ಲಿ ಇನ್ಕ್ರೀಸ್ ಮಾಡಿಕೊಂಡು ಡೀಸೆಲ್ ಅಲ್ಲಿ ಕಡಿಮೆ ಮಾಡ್ರಿ, ಜನರಿಗೆ ಅನುಕೂಲ ಆಗುತ್ತೆ.
ಬಿಟ್ಟಿ ಕೊಟ್ಟು ಬಿಟ್ಟಿ ಭಾಗ್ಯ ಕೊಟ್ಟು ಕರ್ನಾಟಕ ಬರ್ಬಾದ್ ಮಾಡ್ತಾರೆ. ಖಂಡಿತ ಸರ್ಕಾರ ಸರಿ ಇಲ್ಲ.